ಹಾಯ್ ಸ್ನೇಹಿತರೆ, ಇದು ನಿಮ್ಮ ಬೆರಿ. ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮೊದಲನೇ ಬಾರಿಗೆ ಭೇಟಿ ನೀಡುತ್ತಾ ಇದ್ರೆ ನನ್ನ ಚಾನಲ್ನಲ್ಲಿ ಕಂಟೆಂಟ್ ಏನಾದರೂ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ಸೊ ಇವತ್ತು ನಾನು ಇದು ನನ್ನ ಫ್ರೆಂಡ್ನ ಮಾವಿನ ತೋಪಿಗೆ ಹೋಗಿದ್ದೇನೆ. ಸೊ ಅಲ್ಲಿ ಒಂದು ತೋಪಿನ ಟೂರ್ ಕವರ್ ಮಾಡಿದ್ದೀನಿ. ಸೊ ಆ ದೃಶ್ಯಗಳು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಇಲ್ಲಿ ಸುತ್ತಲೂ ಮಾವಿನ ಮರಗಳು ಕಂಡು ಬರುತ್ತವೆ ನಿಮಗೆ. ಆ ಮಾವಿನ ಮರ ಹೈಟು ಬೇರೆ ತುಂಬಾ ಚಿಕ್ಕದಾಗೇ ಇರುತ್ತೆ, ಆದ್ರೆ ಒಂದೊಂದು ಮರದಲ್ಲಿ ಸುಮಾರು ಒಂದು ಅರವತ್ತರಿಂದ ಒಂದು ಎಂಬತ್ತು ಮಾವಿನ ಹಣ್ಣು ಇರುತ್ತೆ. ಇದು ನೀವು ಕಡ್ಡಿ ಗಿಡಿ ಏನ್ ಬೇಕಾಗಿಲ್ಲ ನಿಮ್ಗೆ ಅಲ್ಲಿ ಹತ್ತಕ್ಕೆ. ಇದು ಕೈ ಚಾಚಿದ್ರೆ ನಿಮ್ಗೆ ಸಿಗುತ್ತೆ ಮಾವಿನ ಹಣ್ಣು. ಇಲ್ಲಿ ಅಷ್ಟು ಕೆಳಗಡೆನೆ ಬೆಳೆದಿದೆ. ಈ ಪ್ರಕೃತಿಯಲ್ಲಿ ಆ ಮಾವಿನ ಪರಿಮಳವನ್ನು ತುಂಬಾ ನಿಮಗೆ ಒಂದು ಮಾಯಾಜಾಲ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಮತ್ತು ಈ ತೋಟದ ಹತ್ತಿರದಲ್ಲೇ ಒಂದು ಸುಂದರವಾದ ಹೊಳೆ ಒಂದು ಇದೆ. ಆ ನೀರಿನ ಹತ್ತಿರ ತುಂಬಾ ಹಕ್ಕಿಗಳು ಮತ್ತು ಆ ಪ್ರಕೃತಿಯಲ್ಲಿ ತುಂಬಾ ಆನಂದವನ್ನು ಸಿಗುತ್ತೆ. ಕಾಡಿನ ಗುಂಪು, ಹಕ್ಕಿಗಳ ಹಾಡು, ಗಾಳಿ ಪಟಪಟ ಅಂತ ಇರುತ್ತೆ. ಈ ಪ್ರಕೃತಿಯ ಹೃದಯದಲ್ಲಿ ಹಾಸ್ಯ ಮಾಡಿಸುವ.
ಮಾವಿನ ಮರದ ನಡು ತೋಟದಲ್ಲಿ ಬಿಸಿಲು ಬೀಳ್ತಿದೆ ತಂಗಾಳಿ ಗಾಳಿಯಲ್ಲಿ, ಹಕ್ಕಿಗಳ ಕೂಗಿನ ತಾಳದಲ್ಲಿ ನನ್ನ ಹೃದಯ ನಲಿಯುತ್ತಿದೆ ಹಾಡಿನಲ್ಲಿ. ಸಂಜೆಯ ಸೂರ್ಯ ಎಳೆಯಿಂದ ಜಾರಿ ಬೆಳ್ಳಿ ಬಣ್ಣದ ಮೋಡಕ್ಕೆ ಲಾರಿ, ಮಣ್ಣು ಮಣ್ಣಲ್ಲಿ ಸುಗಂಧ ಹೊಮ್ಮಿ, ತೋಟದಲ್ಲಿ ಪ್ರೇಮ ಹಾಡು ಹಬ್ಬಿ. ಮೊದಲೇ ಹುಟ್ಟಿದ ಆಮೇಲೆ ಮಾವು, ಬಾಯಲ್ಲಿ ಕರಗೋರ ಸಮಯ ಸಾವು. ಚಿಗುರು ಹಸಿರಿನಲ್ಲಿ ತಂಗಾಳಿಯ ಆಟ, ಕಣ್ಣು ಮುಚ್ಚುವಾನ ಕನಸುಗಳ ಕತೆ. ಕೋಗಿಲೆ ಹಾಡು ಹಾಡುತ್ತ ಹೋಗು, ನೋಡು ಆ ಪಾರಿವಾಳ ಕಣ್ಣಲ್ಲೂ ಲೋಕು, ಮರದ ಎಲಿಕೆ ಮುತ್ತಿಡುತ್ತ ಹಂಗು, ಆ ಆನಂದಕ್ಕೆ ಗಡಿಬಿಡಿಯ ಬೇಡನು. ನದಿ ದಡಕ್ಕೆ ಹತ್ತಿರ ತೋಟವಿದೆ, ಹುಳಿಯ ಚುಟುಕು ಬೆಳ್ಳಿಯ ಹೊಳೆಯಿದೆ. ಮಾವಿನ ಹಣ್ಣು ಕೈಯಲ್ಲಿ ಹಿಡಿದು ಸ್ನೇಹದ ಹಾಡು ಒಲವಿಂದ ಹಾಡು. ಸಂಜೆಯ ಸೂರ್ಯ ಎಳೆಯಿಂದ ಜಾರಿ, ಬೆಳ್ಳಿ ಬಣ್ಣದ ಮೋಡಕ್ಕೆ ಲಾರಿ, ಮಣ್ಣು ಮಣ್ಣಲ್ಲಿ ಸುಗಂಧ ಹೊಮ್ಮಿ, ತೋಟದಲ್ಲಿ ಪ್ರೇಮ ಹಾಡು ಹಬ್ಬಿ. ನದಿ ದಡಕ್ಕೆ ಹತ್ತಿರ ತೋಟವಿದೆ, ಹುಳಿಯ ಚುಟುಕು ಬೆಳ್ಳಿಯ ಹೊಳೆಯಿದೆ. ಮಾವಿನ ಹಣ್ಣು ಕೈಯಲ್ಲಿ ಹಿಡಿದು ಸ್ನೇಹದ ಹಾಡು ಒಲವಿಂದ ಹಾಡು. ಸಂಜೆಯ ಸೂರ್ಯ ಎಳೆಯಿಂದ ಜಾರಿ, ಬೆಳ್ಳಿ ಬಣ್ಣದ ಮೋಡಕ್ಕೆ ಲಾರಿ, ಮಣ್ಣು ಮಣ್ಣಲ್ಲಿ ಸುಗಂಧ ಹೊಮ್ಮಿ, ತೋಟದಲ್ಲಿ ಪ್ರೇಮ ಹಾಡು ಹಬ್ಬಿ.
ಈ ಮಾವಿನ ತೋಪು ಹತ್ರನೇ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಪಕ್ಷಿಗಳು ಮತ್ತು ಆ ಪ್ರಕೃತದಲ್ಲಿ ಆ ಗಾಳಿ, ಈ ಮಾವಿನ ಹಣ್ಣಿನ ಸುವಾಸನೆ ತುಂಬಾ ನಿಮ್ಗೆ ಒಂದು ಮನಸ್ಸಿಗೆ ಒಂದು ಕುತೂಹಲವನ್ನು ಕೊಡುತ್ತದೆ. ಇಲ್ಲಿ ಸೀಸನ್ ಆದ್ಮೇಲೆ ಪ್ರಾಬಬ್ಲಿ ಇದು ಮೇ ಜೂನ್ ಅಲ್ಲಿ ಫುಲ್ ಹಣ್ಣುಗಳು ರೈಪ್ ಆಗುತ್ತೆ. ಸೊ ಅದಾದ್ಮೇಲೆ ಇದು ರೈತರು ಇದನ್ನ ಕಿತ್ತು ಮಾರ್ತಾರೆ. ಸೊ ನಮ್ಮ ತೋಟದಲ್ಲಿ ಬೆಳೆದಿರೋ ಹಣ್ಣುಗಳಂದ್ರೆ ಒಂದು ಬಂದು Rasapuri, ಇದು ಸುಗಂಧದ ಶ್ರೇಷ್ಠ ಈ ಹಣ್ಣು. ಮತ್ತು ಇನ್ನೊಂದು ಬಂದು ಬಾದಾಮಿ, ಇದನ್ನ ಭಾರತದಲ್ಲಿ Alphonso ಆಫ್ ಕರ್ನಾಟಕ ಅಂತಾನೂ ಕರೀತಾರೆ ಇದನ್ನ. ಮತ್ತೆ ಮೂರನೇದು ಬಂದು ಮಲ್ಲಿಕಾ, ಅದು ಬಂದು ರುಚಿಯಾದ ಮತ್ತು ಲಾಂಗ್ ಲೈಫ್ ಮಾವಿನ ಹಣ್ಣು ಅದು. ನಾಲ್ಕನೇದು ಸಿಂಧೂರ ಅಂತ, ಇದು ಬಂದು ಚಿಕ್ಕ ಸೈಜು ಬಟ್ ಆ ರುಚಿಯಾದ ಹಣ್ಣು. ಮತ್ತು ಇದು ಬಂದು ಒಂದು ರೆಡಿಶ್ ಕಲರ್ ನಲ್ಲಿ ಇರುತ್ತೆ ನಿಮ್ಗೆ. ಈ ಮಾವಿನ ತೋಪಿನಲ್ಲಿ ಆ ಮಾವಿನಕಾಯಿ ಕಿತ್ತೋದು ಒಂದು ಚಿಕ್ಕ ವಯಸ್ಸಿನ ಮೆಮೊರೀಸ್ ನೆನಪಿಸುತ್ತೆ. ಒಂದು ಚಿಕ್ಕ ವಯಸ್ಸಿನಲ್ಲಿ ಕಲ್ಲಿಂದ ಹೊಡೆದು ಹೊಡೆದು ಮಾವಿನಕಾಯಿ ಕೀಳ್ತಾ ಇದ್ವಿ. ಬಟ್ ಈಗ ಇದೆಲ್ಲ ಮಾವಿನ ಮರನೇ ತುಂಬಾ ಚಿಕ್ಕದಿದೆ. ಸೊ ಅದಕ್ಕಾಗಿ ಕೈಯಿಂದಾನೆ ಕೀಳ್ಬೋದು. ಆ ಕೀಳ್ಬೇಕಾದ್ರೆ ಒಂದು ಸಂತೋಷ, ಆ ಮನಸ್ಸಿಗೆ ಒಂದು ಸುಖ, ಅದೆಲ್ಲ ಮಾತಿನಲ್ಲಿ ವಿವರಿಸಕ್ಕಾಗಲ್ಲ. ನೀವು ಅದನ್ನ ಕೇಸ್ ನೀವು ನಿಮ್ಗೆ ಯಾರಾದ್ರೂ ಫ್ರೆಂಡ್ಸ್ ಇದ್ದು ನಿಮ್ ಫ್ರೆಂಡ್ಸ್ ನಲ್ಲಿ ಅವ್ರಿಗೆ ಏನಾದ್ರು ತೋಟ ಇದ್ರೆ ದಯವಿಟ್ಟು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಈ ಮಾವಿನ ಹಣ್ಣು ಸೀಸನ್ ಮುಗಿಯೋ ಮುಂಚೆ ಹೋಗಿ ನೀವು ಒಂದೆರಡು ಮಾವಿನ ಹಣ್ಣು ಕಿತ್ಕೊಂಡ್ ಬನ್ನಿ. ಅದು ಇದೆಲ್ಲ ಫರ್ಟಿಲೈಸರ್ಸ್ ಏನ್ ಹಾಕಿಲ್ಲ, ಇದು ಸ್ವಲ್ಪ ನ್ಯಾಚುರಲ್ ಆಗಿ ಬೆಳೆಸಿದ್ದಾರೆ. ಸೊ ಅದಕ್ಕಾಗಿ ತುಂಬಾ ಆರೋಗ್ಯವಾಗಿರುತ್ತೆ ಅದು. ಇವಾಗ ಬರೋ ಮಾರ್ಕೆಟ್ ನಲ್ಲಿ ಅಂದ್ರೆ ಆ ಹಣ್ಣುಗಳು ತುಂಬಾ ಕೆಮಿಕಲ್ಸ್ ಇಂದ ಹಣ್ಣು ಮಾಡಿರ್ತಾರೆ. ಸೊ ತಿನ್ನಕ್ಕೂ ಭಯ ಆಗತ್ತೆ.
ಮತ್ತು ನಮ್ಮ ಭಾರತ ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿ ಬೆಳೆ ಬೆಳೆದು ಬರುವ ಹಲವಾರು ಮಾವಿನ ಹಣ್ಣು ಜಾತಿಗಳೇನೆಂದ್ರೆ, ಒಂದು ಬಂದು Alphonso, ಇದು ಬಂದು ಮಹಾರಾಷ್ಟ್ರ ಎಂದು ಬರುತ್ತೆ. ಎಲ್ಲ ಮಾವಿನಕ್ಕಿಂತ ಇದನ್ನ ಕಿಂಗ್ ಆಫ್ ಮ್ಯಾಂಗೋಸ್ ಅಂತಾನು ಕರೀತಾರೆ ಈ ಅಲ್ಫನ್ಸೋನ. ಎರಡನೇದು ದಸರೇರಿ, ಇದು ಬಂದು ಉತ್ತರ ಪ್ರದೇಶ್ನ ಸ್ಟೇಟ್ ನಲ್ಲಿ ಬೆಳೆಸ್ತಾರೆ ಇದನ್ನ. ಇದು ತುಂಬಾ ಸ್ವೀಟ್ ಆಗಿರುತ್ತೆ ಈ ಟೈಪ್ ಆಫ್ ಮಾವಿನ ಹಣ್ಣು. ಮೂರನೇದು ಬಂದು ಲಂಗ್ರಾ, ಇದು ಬಂದು ಬಿಹಾರ್ ರಾಜ್ಯದಿಂದ ಬರುತ್ತೆ. ಇದಕ್ಕೆ ತುಂಬಾ ಒಂಥರ ಥ್ರೆಡ್ಸ್ ಇರುತ್ತೆ ಮಾವಿನ ಹಣ್ಣಿನಲ್ಲಿ, ಬಟ್ ಫ್ಲೇವರ್ಫುಲ್ ಆಗಿರುತ್ತೆ, ನಿಮ್ಗೆ ತುಂಬಾ ರುಚಿಯಾಗಿರುತ್ತೆ ಇದನ್ನು. ನಾಲ್ಕನೇದು ಬಂದು ಕೇಸರ್, ಇದು ಗುಜರಾತ್ ಸೈಡ್ ಇಂದ ಬರುತ್ತೆ ನಮ್ಗೆ ಆ ರಾಜ್ಯದಿಂದ. ಮತ್ತು ಇದು ಬಂದು ತುಂಬಾ ಬ್ರೈಟ್ ಕಲರ್ಸ್ ನಲ್ಲಿ ಇರುತ್ತೆ ನಿಮ್ಗೆ, ಒಂಥರ ಆ ಒಳಗಡೆ ಪಲ್ಪ್ ಬೇರೆ ಸ್ಯಾಫ್ರನ್ ಕಲರ್ಸ್ ನಲ್ಲಿ ಬರುತ್ತೆ ಇದು. ಐದನೇದು ಬಂದು ಹಿಮಸಾಗರ್, ಇದು ಬಂದು ವೆಸ್ಟ್ ಬೆಂಗಾಲ್ ಆ ಸೈಡ್ ಇಂದ ಬರುತ್ತೆ. ಇದನ್ನು ತುಂಬಾ ರುಚಿಯಾಗೇ ಇರುತ್ತೆ ಮಾವಿನ ಹಣ್ಣು, ಡಿವೈನ್ ಟೇಸ್ಟ್ ಒಂದು ಸಿಗುತ್ತೆ ಈ ಟೈಪ್ ಆಫ್ ಮ್ಯಾಂಗೋಸ್ ನಲ್ಲೂ. ಮತ್ತೆ ನಮ್ಮ ಫೇಮಸ್ ಬಂಗನಪಲ್ಲಿ, ಇದು ಬಂದು ಆಂಧ್ರ ಪ್ರದೇಶದಿಂದ ಬರುತ್ತೆ. ಅದು ಜ್ಯೂಸ್ಗೆ ಮತ್ತು ತುಂಬಾ ಹಲವಾರು ಅಂಗಡಿಗಳಲ್ಲಿ ನಿಮ್ಗೆ ಬಂಗನಪಲ್ಲಿ ತುಂಬಾ ಫ್ರೀಕ್ವೆಂಟ್ ಆಗಿ ಸಿಗ್ತಾ ಇರುತ್ತೆ ನಮ್ಗೆ ಸೌತ್ India ದಲ್ಲಿ. ಸೊ ಆ ಹಣ್ಣು ಸ್ವಲ್ಪ ಫೇಮಸ್. ಸೊ ಇದು ಸ್ವಲ್ಪ ಹಣ್ಣುಗಳು India ದಲ್ಲಿ ಬೆಳೆದಿರ್ತಾರೆ. ಸೊ ನಿಮ್ಗೆ ಯಾವ ಹಣ್ಣು ರುಚಿಯಾಗಿರುತ್ತೆ ಅಂದ್ರೆ ನಿಮ್ಗೆ ಯಾವ ತುಂಬಾ ಇಷ್ಟವಾಯ್ತದಂತ ಹಣ್ಣು ಕಮೆಂಟ್ ನಲ್ಲಿ ನನಗೆ ತಿಳಿಸಿ. ಸೊ ಆ ಹಣ್ಣುಗಳನ್ನು ನಾನು ಟೇಸ್ಟ್ ಮಾಡ್ತೀನಿ ಒಂದ್ಸತಿ.
ಮಾವಿನ ಮರದ ನಡು ತೋಟದಲ್ಲಿ ಬಿಸಿಲು ಬೀಳ್ತಿದೆ ತಂಗಾಳಿ ಗಾಳಿಯಲ್ಲಿ, ಹಕ್ಕಿಗಳ ಕೂಗಿನ ತಾಳದಲ್ಲಿ ನನ್ನ ಹೃದಯ ನಲಿಯುತ್ತಿದೆ ಹಾಡಿನಲ್ಲಿ. ಸಂಜೆಯ ಸೂರ್ಯ ಎಳೆಯಿಂದ ಜಾರಿ ಬೆಳ್ಳಿ ಬಣ್ಣದ ಮೋಡಕ್ಕೆ ಲಾರಿ, ಮಣ್ಣು ಮಣ್ಣಲ್ಲಿ ಸುಗಂಧ ಹಮ್ಮಿ, ತೋಟದಲ್ಲಿ ಪ್ರೇಮ ಹಾಡು ಹಪ್ಪಿ. ಮೊದಲೇ ಹುಟ್ಟಿದ ಆಮೇಲೆ ಮಾವು, ಬಾಯಲ್ಲಿ ಕರಗೋ ರಸಮಯ ಸಾವು, ಚಿಗುರು ಹಸಿರಿನಲ್ಲಿ ತಂಗಾಳಿಯ ಆಟ, ಕಣ್ಣು ಮುಚ್ಚುವಣ್ಣ ಕನಸುಗಳ ಕಥೆ. ಕೋಗಿಲೆ ಹಾಡು ಹಾಡುತ್ತಾ ಹೋಗು, ನೋಡುವ ಪಾರಿವಾಳ ಕಣ್ಣಲ್ಲೂ ಲೋಕು, ಮರದ ಎಲೆಗೆ ಮುತ್ತಿಡುತ್ತಾ ಹಂಗು, ಆನಂದಕ್ಕೆ ಗಡಿಬಿಡಿಯೇ ಬೇಡೋನು. ನದಿ ದಡಕ್ಕೆ ಹತ್ತಿರ ತೋಟವಿದೆ, ಹುಳಿಯ ಚುಟುಕು ಬೆಳ್ಳಿಯ ಹೊಳೆಯಿದೆ. ಮಾವಿನ ಹಣ್ಣು ಕೈಯಲ್ಲಿ ಹಿಡಿದು ಸ್ನೇಹದ ಹಾಡು ಒಲವಿಂದ ಹಾಡು. ಸಂಜೆಯ ಸೂರ್ಯ ಎಳೆಯಿಂದ ಜಾರಿ ಬೆಳ್ಳಿ ಬಣ್ಣದ ಮೋಡಕ್ಕೆ ಲಾರಿ, ಮಣ್ಣು ಮಣ್ಣಲ್ಲಿ ಸುಗಂಧ ಹಮ್ಮಿ, ತೋಟದಲ್ಲಿ ಪ್ರೇಮ ಹಾಡು ಹಪ್ಪಿ. ಮಾವಿನ ಮರದ ನಡು ತೋಟದಲ್ಲಿ ಬಿಸಿಲು ಬೀಳ್ತಿದೆ ತಂಗಾಳಿ ಗಾಳಿಯಲ್ಲಿ, ಹಕ್ಕಿಗಳ ಕೂಗಿನ ತಾಳದಲ್ಲಿ ನನ್ನ ಹೃದಯ ನಲಿಯುತ್ತಿದೆ ಹಾಡಿನಲ್ಲಿ.
ಮತ್ತು ನಾವು ಹೊರಟಾಗ ಸಂಜೆ ಹೊತ್ತು ಹೊರಟಿದ್ದೀವಿ. ಸೊ ಆ ಸೂರ್ಯಾಸ್ತವನ್ನು ನೋಡಬೇಕಾದ್ರೆ ತುಂಬಾ ಸಂತೋಷವಾಯಿತು. ಆ ಕೆರೆ ಮೇಲೆ ಆ ಸೂರ್ಯನ ಬಿಂಬವು ಮತ್ತು ಈ ತೋಟದಲ್ಲಿ ಆ ಸುವಾಸನೆ, ಆ ಪಕ್ಷಿಗಳ ಶಬ್ದ, ಇದೊಂಥರ ಶಾಂತಿಯುತ ಆಗ ಒಂದು ಒಂಥರ ಒಂದು ಪಿಕ್ನಿಕ್ ತರ ಹೋಗಿ ಬರ್ಬೋದು ಸ್ನೇಹಿತರೆ. ನಿಮ್ಮ ಯಾರಾದ್ರೂ ಮಕ್ಕಳಿದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ನೇಚರ್ ನಲ್ಲಿ ಅವ್ರಿಗೆ ತಿಳಿಸಿ ಈ ತರ ಬೆಳೆಸ್ತಾರೆ ಅಂತ. ಅವ್ರಿಗೆ ಸ್ವಲ್ಪ ವಿಚಾರಣೆ ಇರ್ಲಿ, ಹೇಗೆ ನಮ್ಮ ದೇಶದಲ್ಲಿ ವ್ಯವಸಾಯ ಹೇಗೆ ಮಾಡ್ತಾರೆ ಮತ್ತು ಹೇಗೆ ಬೆಳೆಸ್ತಾರೆ ಈ ಮರಗಳನ್ನ. ಇವಾಗಿರೋ ಮಕ್ಕಳಿಗೆ ತೋಟ ಅಂದ್ರೇನೆ ಹೇಗ್ ಬರುತ್ತಂತಾನೆ ಗೊತ್ತಾಗಿರಲ್ಲ. ಸೊ ಅದಕ್ಕಾಗಿ ನಿಮ್ಗೆ ಆದಾಗ ಸಮಯ ಇದ್ದಾಗ ಸ್ವಲ್ಪ ಆಚೆ ಕರ್ಕೊಂಡು ಹೋಗಿ ಮಕ್ಕಳನ್ನ ತೋಟದಲ್ಲಿ ಈ ತರ ತಿರುಗಾಡಿಸಿ, ಸೊ ಅವ್ರಿಗೂ ಸ್ವಲ್ಪ ವಿಚಾರಣೆಯನ್ನು ಸಿಗತ್ತೆ ಮತ್ತು ಅವ್ರಿಗೊಂದು ಮೆಮೊರಿ ಅಂತ ಉಳಿಯತ್ತೆ. ಸೊ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಕೊನೆ ಮಾಡ್ತಾ ಇದ್ದೀನಿ. ಸೊ ಈ ತೋಟದಲ್ಲಿ ಮಾವಿನ ಮರನೇ ಅಲ್ಲ, ಅಲ್ಲಿ ತುಂಬಾ ಒಂದು ಜಾಕ್ ಫ್ರೂಟು ಇತ್ತು. ಸೊ ಅದನ್ನು ಒಂದು ಎರಡು ತಗೊಂಡ್ ಬಂದಿದ್ವಿ ಮನೆಗೆ, ತುಂಬಾ ರುಚಿಯಾಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ ಸ್ನೇಹಿತರೆ. ಅಷ್ಟು ತನಕ ನಿಮ್ಮ ಈ ಮಾವಿನ ಸೀಸನ್ ಅಲ್ಲಿ ರುಚಿಯಾದ ಮಾವಿನ ಹಣ್ಣು ತಿನ್ನಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಮತ್ತು ದಯವಿಟ್ಟು ಈ ರೈತರ ತರನೇ ಪರ್ಚೇಸ್ ಮಾಡೋದು ಬೆಟರ್ ಸ್ನೇಹಿತರೆ. ಯಾಕಂದ್ರೆ ಇವಾಗ ಕೆಮಿಕಲ್ಸ್ ಎಲ್ಲ ತುಂಬಾ ಆಗಿದೆ ಮಾರ್ಕೆಟ್ ನಲ್ಲಿ, ನಮ್ಮ ಸೂಪರ್ ಮಾರ್ಕೆಟ್ ನಲ್ಲಿ ತುಂಬಾ ಕೆಮಿಕಲ್ಸ್ ಹಾಕ್ತಾ ಇದ್ದಾರೆ. ಸೊ ಅದಕ್ಕಾಗಿ ಸ್ವಲ್ಪ ರೈತರ ಹತ್ರ ಇದ್ರೆ ನೀವು ಪರ್ಚೇಸ್ ಮಾಡಿ ಮನೆಯಲ್ಲೇ ಹಣ್ಣು ಮಾಡಿ ತಿನ್ನಿ, ನಿಮ್ಮ ಆರೋಗ್ಯ ಮುಖ್ಯವಾಗಿರುತ್ತದೆ. ಯಾಕಂದ್ರೆ ಒಂದು ಇಂಗ್ಲಿಷ್ ಒಂದು ಕೊಟೇಶನ್ ಇರುತ್ತೆ, ಹೆಲ್ತ್ is wealth ಅಂತ ಹೇಳ್ತಾರೆ. ಸೊ ನೀವು ಎಷ್ಟೇ ದುಡಿರ್ಲಿ, ಆರೋಗ್ಯವಾಗಿದ್ರೆ ಅದಕ್ಕಿಂತ ಒಳ್ಳೆ ಆಸ್ತಿ ಯಾವ್ದಿಲ್ಲ. ಸೊ ಅದಕ್ಕಾಗಿ ಒಳ್ಳೆ ಆಹಾರವನ್ನು ತಗೊಳ್ಳಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇದು ನಿಮ್ಮ ಬೆರಿ ಸೈನಿಂಗ್ ಆಫ್. ಮುಂದಿನ ವಿಡಿಯೋದಲ್ಲಿ ಸಿಗುವ.
ಹಿಮ ಪರ್ವತ ಹಾದಿಯೋಳೆ ನಾನಿನು ನಿಂತೆ, ಮೌನದಲ್ಲೇ ಮಾಲುಳಾದೆ, ಮಂದದೀಪ ಬೆಳಗಿತೋ. ಮಂಜು ತೇವರ ತಲ್ಗಾಲೆ ಪೋಡಲು ತಟ್ಟಿದಾಗ ಹೃದಯದಲ್ಲಿ ನರುಕು ಮೂಡಿತು ನಿನ್ನ ನೆನಪಾಗ. ಮೆತ್ತಗಿನ ಹೊಲೆ ಹನಿಯಲೆ ಕನಸು ಹಾರುತ್ತಿದೆ, ಕೆರಳುವ ಹಸಿರು ಮಾರುತ ನಾನವಲಾಗುತ್ತಿದೆ. ಮಲೆ ಮನೆ ಬಿಲ್ಲಿ ಮೋಡಕ್ಕೆ ತಂಗಾಲಿಯ ಮುನಿಸೋಲು, ನೀಲವಂಗ ದಿಕ್ಕುಗಳಲ್ಲಿ ಹೊಸ ಕನಸುಗಳು. ಪರ್ವತದ ಸರಗರಲ್ಲಿ ಹಾಡಿದೆ ಪಕ್ಷಿಗಳು, ಮನ್ನಲ್ ಹೊದಳಂಬಾನೆ ಹೊಂದಿದೆ ನಿನ್ನ ತಂಗಾಲಿಯು. ಎನ್ನ ಪರ್ವತ ಹಾದಿಯೋಯಿ ನಾನೇನು ನಿಂತೆ, ಮನನದಲ್ಲೇ ಮರುಳಾದೆ, ಮಾನದೀಪ ಬೆಳಗಿತು.